ಶಿವಮೊಗ್ಗದ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಭಕ್ತರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಜುಲೈ ಹದಿನಾಲ್ಕರಂದು ನೂತನವಾಗಿ ಸೇತುವೆ ಉದ್ಘಾಟನೆ ಆಗಲಿದೆ. ಏಳು ದಶಕಗಳ ಕನಸು ಈಡೇರುವ ದಿನ ಸನ್ನಿಹಿತ ಆಗಿದ್ದು, ಇದು ದೇಗುಲಕ್ಕೆ ಬರುವ ಭಕ್ತರಿಗಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದ ಬರೋ ಜನರಿಗೂ ಕೂಡ ಮತ್ತಷ್ಟು ಅನುಕೂಲ ಆಗ್ತಾ ಇದೆ. ಹಿನ್ನೀರಿನಲ್ಲಿ ನಿರ್ಮಾಣ ಆಗ್ತಾ ಇರುವ ಸಿಗಂದೂರು ಸೇತುವೆ ದೇಶದ ಎರಡನೆಯ ಅತಿ ಉದ್ದದ ಬ್ರಿಡ್ಜ್ ಅನ್ನೋ ಹೆಗ್ಗಳಿಕೆಗೂ ಕೂಡ ಪಾತ್ರ ಆಗಲಿದೆ. ಸಾಗರದಿಂದ ಸಿಗಂದೂರು ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮಾರ್ಗ ಮಧ್ಯೆ ಶರಾವತಿಯ ಲಿಂಗನಮಕ್ಕಿ ಅಣೆಕಟ್ಟೆಯ ಹಿನ್ನೀರಿನಲ್ಲಿ ಲಾಂಚ್ ಮೂಲಕ ಪ್ರಯಾಣಿಸಿ ಸಿಗಂದೂರು ತಲುಪಬೇಕು. ಬೆಳಗ್ಗೆ ಆರಂಭ ಆಗುವಂತಹ ಲಾಂಚ್ ಸಂಜೆ ಆರು ಮೂವತ್ತಕ್ಕೆ ಸ್ಥಗಿತ ಆಗುತ್ತೆ. ನೂತನ ಸೇತುವೆಯಿಂದ ನೂರಾರು ಸಂಖ್ಯೆಯ ಪ್ರವಾಸಿಗರೊಂದಿಗೆ ದ್ವೀಪದ ಐದು ಸಾವಿರಕ್ಕೂ ಅಧಿಕ ಕುಟುಂಬಗಳಿಗೂ ಕೂಡ ಪ್ರಯೋಜನ ಆಗಲಿದೆ. ಪ್ರತಿನಿತ್ಯ ಪ್ರವಾಸಿಗರು ಮತ್ತು ಸ್ಥಳೀಯರ ಮಧ್ಯೆ ಲಾಂಚ್ ಪಯಣದಲ್ಲಿ ಉಂಟಾಗುವಂತಹ ಸಂಘರ್ಷಕ್ಕೆ ತೆರೆ ಬೀಳಲಿದೆ. ಈ ಮೂಲಕ ಲಾಂಚ್ ಪ್ರಯಾಣಕ್ಕೆ ಗಂಟೆಗಟ್ಟಲೆ ಪ್ರವಾಸಿಗರು ಕಾಯಬೇಕಾದಂತಹ ಅನಿವಾರ್ಯತೆ ಕೂಡ ಕೊನೆ ಆಗಲಿದೆ. ಅಲ್ಲದೆ ಸೇತುವೆ ನಿರ್ಮಾಣದಿಂದ ಪ್ರವಾಸಿಗರು ಸಿಗಂದೂರು ನಂತರ ಅತಿ ಹತ್ತಿರದ ಕೊಲ್ಲೂರು ಇನ್ನಿತರೆ ಪ್ರವಾಸಿ ಹಾಗೂ ಧಾರ್ಮಿಕ ತಾಣಗಳಿಗೆ ಸುಲಭವಾಗಿ ತಲುಪೋದಕ್ಕೆ ಅವಕಾಶ ಸಿಗುತ್ತೆ.
ಸಂಪೂರ್ಣವಾಗಿ ದ್ವೀಪದಲ್ಲಿ ಜೀವನ ಕಳೀತಿದ್ದ ಜನರಿಗೊಂದು ಸೇತುವೆ ಬೇಕೆಂಬ ಕೂಗು ಈಗ ನನಸಾಗ್ತಾ ಇದೆ. ನಾನೀಗ ಸಿಗಂದೂರು ಬಳಿ ಇರ್ತಕ್ಕಂತಹ ಈ ಸೇತುವೆ ಬಳಿ ನಿಂತಿದ್ದೇನೆ. ನೀವು ನೋಡ್ಬೋದು, ಫಸ್ಟ್ ಇಲ್ಲಿ ದ್ವೀಪದಂತಹ ಮುಳುಗಡೆ ಪ್ರದೇಶಗಳನ್ನ ಫಸ್ಟ್ ನೀವು ನೋಡ್ತೀರಾ. ಇವೆಲ್ಲವೂ ಕೂಡ ಶರಾವತಿ ಹಿನ್ನೀರು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಲಿಂಗನಮಕ್ಕಿ ಜಲಾಶಯ ಅಣೆಕಟ್ಟು ನಿರ್ಮಾಣದಿಂದ ಈ ಎಲ್ಲ ಪ್ರದೇಶಗಳು ಮುಳುಗಡೆ ಆಯಿತು. ಹಿ ಶರಾವತಿ ನದಿಯ ಹಿನ್ನೀರು ಈ ಪ್ರದೇಶದಲ್ಲಿ ನಿಂತ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ದ್ವೀಪದಂಥ ಪ್ರದೇಶಗಳು ಆದವು. ಸಾರ್ವಜನಿಕರು ಅಂದ್ರೆ ಈ ಭಾಗದ ಜನರು, ಕರೂರು ಹೋಬಳಿಯ ಜನರು ಸಂಪೂರ್ಣವಾಗಿ ಸಾಗರ, ಹೊಸನಗರ ಈ ಭಾಗ ಏನು ಶಿವಮೊಗ್ಗ ಜಿಲ್ಲೆಯ ಅರ್ಧ ಜಿಲ್ಲೆಯ ಸಂಪರ್ಕವನ್ನೇ ಕಳೆದುಕೊಂಡ್ರು. ಇಂಥ ಪ್ರದೇಶದಲ್ಲಿ ನಡುಗುಡ್ಡೆಯಲ್ಲಿ ವಾಸ ಮಾಡ್ಕಂಥ ಜನಕ್ಕೆ ಒಂದು ಸೇತುವೆ ಬೇಕು ಅಂತ ಹೇಳಿ ಆರು ದಶಕಗಳ ಹಿಂದೆ ಎದ್ದ ಕೂಗು ಇವತ್ತು ನನಸಾಗಿದೆ. ನೀವೀಗ ಇಲ್ಲಿ ನೋಡ್ತಿದ್ದೀರಾ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿಗಂದೂರು ಸೇತುವೆ ಅಂತಾನೆ ಇದನ್ನು ಕರೀತಾರೆ. ಆದರೆ ಇದು ಅಂಬಾರಗೊಡ್ಲು ಮತ್ತು ಕಳಸವಳ್ಳಿಯ ಮಧ್ಯೆ ನಿರ್ಮಾಣ ಆಗಿರ್ತಕ್ಕಂಥ ಸುಮಾರು ಎರಡು ಪಾಯಿಂಟ್ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ಸೇತುವೆ. ಇದು ದೇಶದ ಎರಡದ ಎರಡನೇ ಅತಿ ದೊಡ್ಡ ಸೇತುವೆ ಅನ್ನೋ ಒಂದು ಹೆಗ್ಗಳಿಕೆಗೂ ಪಾತ್ರ ಆಗಿದೆ. ಹಾಗೆ ಇದರ ಇನ್ನೊಂದು ವಿಶೇಷ ಅಂದರೆ ಸುಮಾರು ಏಳ್ನೂರ ನಲವತ್ತು ಮೀಟರ್ ಅಂದರೆ ಎರಡು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಅಡಿ ಉದ್ದದ ಕೇಬಲ್ ಆಧಾರಿತ ಸೇತುವೆಯನ್ನು ಮಧ್ಯಭಾಗದಲ್ಲಿ ನೀವು ಕಾಣಬಹುದು. ಇದು ಕೂಡ ವಿಶೇಷವಾಗಿ ದೇಶದಲ್ಲೇ ಕೂಡ ಅತಿ ಉದ್ದದ ಮೊದಲನೆಯ ಕೇಬಲ್ ಆಧಾರಿತ ಬ್ರಿಡ್ಜ್ ಅನ್ನೋದಕ್ಕೂ ಕೂಡ ಒಂದು ಹೆಗ್ಗಳಿಕೆ ಇದಕ್ಕೆ ಪಾತ್ರವಾಗಿದೆ ಅಂತ ಹೇಳ್ಬೋದು. ಈ ಒಂದು ಸೇತುವೆ ನಿರ್ಮಾಣಕ್ಕೆ ಸುಮಾರು ಆರುನೂರ ಮೂವತ್ತು ಕೋಟಿಯನ್ನ ಖರ್ಚು ಮಾಡಲಾಗಿದೆ. ಸುಮಾರು ಹತ್ತೊಂಬತ್ತು ಪಿಲ್ಲರ್ಗಳು, ನದಿಯ ಒಳಭಾಗದಲ್ಲಿ ಹದಿನೇಳು ಪಿಲ್ಲರ್ಗಳು ಹಾಗೂ ಏನು ಆ ಕಡೆ ಈ ಕಡೆ ಪಕ್ಕದಲ್ಲಿದೆ, ಅದು ಹತ್ತೊಂಬತ್ತು ಪಿಲ್ಲರ್ಗಳನ್ನು ಕೂಡ ಒಟ್ಟು ನಿರ್ಮಾಣ ಮಾಡಿ ಈ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಸುಮಾರು ಆರುನೂರ ಮೂವತ್ತು ಕೋಟಿ ಇದಕ್ಕೆ ಹಾಕಿರ್ತಕ್ಕಂಥದ್ದು. ಇಲ್ಲಿವರೆಗೂ ಜನ ಓಡಾಡಲಿಕ್ಕೆ ಈ ಲಾಂಚ್ಗಳನ್ನು ವ್ಯವಸ್ಥೆ ಮಾಡ್ತಾಯಿದ್ರು. ನೀವು ಈಗ ನೋಡ್ಬೋದು, ಲಾಂಚ್ಗಳಲ್ಲಿ ಸಾರ್ವಜನಿಕರು ಈ ಭಾಗದಿಂದ ಆ ಭಾಗಕ್ಕೆ, ಆ ಭಾಗದಿಂದ ಈ ಭಾಗಕ್ಕೆ ಬರ್ತಾರೆ. ಕೆಲವೊಮ್ಮೆ ಇಲ್ಲಿ ಕೆಟ್ಟು ನಿಂತಿರೋ ಲಾಂಚ್ ಒಂದು ಕೂಡ ಕಾಣುತ್ತೆ ನೋಡಿ. ಈ ಕೆಟ್ಟು ನಿಂತಿರುವ ಲಾಂಚ್ಗಳಲ್ಲಿ ಕೆಟ್ಟು ನಿಂತರೆ ಜನ ಮತ್ತೆ ಸಂಪರ್ಕವನ್ನು ಕಳೆದುಕೊಳ್ಳುವ ಭೀತಿ. ಸೇತುವೆ ಸಿದ್ಧವಾಗಿದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಪ್ರವಾಸಿಗರನ್ನ ಕೇಳೋಣ. ಸರ್, ಈ ಸೇತುವೆ ಏನೋ ಸಿದ್ಧವಾಗಿದೆ, ಮೊದಲು ನೀವು ಲಾಂಚಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಇದೆ, ಈಗಲೂ ಕೂಡ ಇನ್ನೊಂದು ಉದ್ಘಾಟನೆವರೆಗೂ ಕೂಡ ಲಾಂಚಲ್ಲೇ ಓಡಾಡಬೇಕು, ಇದ್ರ ಬಗ್ಗೆ ಏನ್ ಹೇಳ್ತೀರಿ
ನೋಡಿ ಸರ್, ಲಾಂಚ್ನಲ್ಲಿ ಓಡಾಡೋದ್ರಿಂದ ಭಾಳ ಅನಾನುಕೂಲನೇ ಇತ್ತು. ಅಲ್ಲ, ನೀವು ಹೇಳಿದಾಗೆ ಪರಿಸರ ಭಾಳ ಚೆನ್ನಾಗಿದೆ, ಅದು ನೋಡ್ಬೋದು. ಆದರೆ ಇಲ್ಲಿ ಬಂದು ಕಾಯೋ ಸಮಯ ಭಾಳ ಜಾಸ್ತಿ. ಪ್ರತಿ ಬಾರಿನೂ ಎರಡರಿಂದ ಎರಡೂವರೆ ತಾಸು ಇಲ್ಲಿ ಕಾಯ್ಬೇಕಾ ಬರುತ್ತೆ. ಇವತ್ತು ನೋಡಿ, ನಾವು ಒಂಬತ್ತು ಗಂಟೆ ಬೆಳಿಗ್ಗೆ ಬಂದಿದ್ದೀವಿ, ಈಗ ಹನ್ನೊಂದುವರೆ ಆದರೂ ನಾವು ಇಲ್ಲಿ ಕಾಯ್ಕೊಂಡಿದ್ದೀವಿ. ನೋಡಿ, ಸೇತುವೆ ಆದರೆ ಭಾಳ ಅನುಕೂಲ ಆಗ್ತದೆ, ಭಾಳ ಪ್ರವಾಸಿಗರು ಇಲ್ಲಿ ಇನ್ನು ಮುಂದೆ ಬರ್ಬೋದು ಸೇತುವೆ ಆದರೆ. ಈಗ ಲಾಂಚಿಂದ ಅನಾನುಕೂಲನೇ.
ಸರ್ ಹೇಳಿ?
ಸರ್, ನನ್ನ ಒಂದು ವೈಯಕ್ತಿಕ ಅಂದರೆ ಲಾಂಚು ಭಾಳ ವೆಯ್ಟಾಗಿ ವೆಯ್ಟಾಗಿ ಬರ್ತಾ ಇದೆ. ಆದಷ್ಟು ಬೇಗ ಬ್ರಿಡ್ಜನ್ನ ಓಪನ್ ಮಾಡಿಬಿಟ್ರೆ, ಆಗಸ್ಟ್ ಹದಿನೈದರಲ್ಲಿ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಇದು ಮಾಡಿದ್ರೆ ಆದಷ್ಟು ಬೇಗ ಮಾಡಿದರೆ ಜನಗಳಿಗೆ ತೊಂದರೆ ಆಗೋದನ್ನ ತಪ್ಪುತ್ತೆ. ಸುಮಾರು ಎರಡರಿಂದ ಮೂರು ಗಂಟೆ ಕಾಲ ವೆಯ್ಟ್ ಮಾಡಬೇಕು. ನಾವು ಇಲ್ಲಿಂದ ಹೋಗಿ ಕೊಲ್ಲೂರು ಹೋಗಬೇಕು ಅಂತ ನಾವು ನಮ್ಮ ಅಭಿಲಾಷೆ ಇತ್ತು. ಈಗ ಆದ್ರೆ ಈಗ ಹೋದ್ರೆ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಎರಡು ಗಂಟೆಗೆ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗುತ್ತೆ. ಆಮೇಲೆ ಮತ್ತೆ ವೆಯ್ಟ್ ಮಾಡಬೇಕಾಗತ್ತೆ, ನಮ್ಮ ಸಮಯನೂ ಸಹ ವೇಸ್ಟ್ ಆಗುತ್ತೆ. ಆದಷ್ಟು ಬೇಗ ಒಳ್ಳೆ ಓಪನ್ ಮಾಡಲಿ ಅಂತ ನಾನಲ್ಲಿ ನಮ್ಮ ಎಂ ಪಿಗಳಲ್ಲಿ ಮತ್ತು ನಮ್ಮ ನಿತಿನ್ ಗಡ್ಕರಿ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ.
ಶಿವಮೊಗ್ಗದ ಸಿಗಂದೂರಿನಿಂದ ಕ್ಯಾಂಪಸ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.